ಅದು ತುಂಬ ಅಂದರೆ ತುಂಬ ವಿಶೇಷ ಆಗುತ್ತೆ. ಏಕೆ ಅಂತ ಅಂದರೆ ಆ ಮನೆ ಈ ಮನೆ ಎರಡೂ ಮನೆಯಲ್ಲಿ ತುಂಬ ಸಂಭ್ರಮದಿಂದ ಆಚರಣೆ ಆಗುವಂತಹ ಹಬ್ಬ ಇದು ನನಗೆ. ಸೊ ಅದರ ಒಂದು ಸಂಭ್ರಮನ ನಾನು ಈ ವರ್ಷ ತುಂಬ ಸಂತೋಷದಿಂದ ಅನುಭವಿಸ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಾ ಇದೆ ನನಗಿಂಥ ಒಂದು ಅವಕಾಶನ ಸೃಷ್ಟಿ ಮಾಡಿಕೊಟ್ಟಿದ್ದಕ್ಕೆ. Thank you so much. Sir ಹೇಳಿದ್ರು, ಮ್ಯಾಮ್ ಪೊಲೀಸ್ ಭಾಷೆಯಲ್ಲಿ ಏನು ಮಾತನ್ನ ಶುರು ಮಾಡಿ ಅಂತ. ನಿಮ್ಮನ್ನೆಲ್ಲ ನೋಡಿದಾಗ ನಿಜವಾಗ್ಲೂ ಪೊಲೀಸ್ ಭಾಷೆಯಲ್ಲಿ ಮಾತಾಡಬೇಕು ಅಂತ ಮನಸ್ಸು ಬರ್ತಾನೆ ಇಲ್ಲ. ನನ್ನ ಡೈಲಾಗ್ ನಿಜವಾಗ್ಲೂ ಹೇಳ್ತೀನಿ, ಇಲ್ಲೆಲ್ಲ ಹಿರಿಯರಿದ್ದಾರೆ ಮತ್ತು ಸ್ಕೂಲ್ ವಿದ್ಯಾರ್ಥಿಗಳೆಲ್ಲ ಇದ್ದಾರೆ. ನನ್ನ ಡೈಲಾಗ್ ಸಿನಿಮಾ ನೋಡ್ಕೊಂಡು ಎಂಜಾಯ್ ಮಾಡೋದಕ್ಕೆ ಓಕೆ, ಇಲ್ಲಲ್ಲ ಮತ್ತೆ. ಸೊ ಶಿವಮೊಗ್ಗ ರಾಜಕೀಯ ವ್ಯಕ್ತಿಗಳು, ಸಾಹಿತಿಗಳು ಮತ್ತು ಹೋರಾಟಕ್ಕೆ ತುಂಬ ಫೇಮಸ್, ಹೌದು, ಇದೆಲ್ಲರಿಗೂ ಗೊತ್ತು. ಸೊ ಹಾಡು ಎಸ್ ಎಸ್ ಇರೋದ್ರಲ್ಲಿ ಸ್ವಲ್ಪ ತಕ್ಕ ಮಟ್ಟಿಗಿರುವಂಥ ಡೈಲಾಗ್ನ ನಾನು ಹೇಳ್ತೀನಿ, ಅಂದರೆ ಬ್ಯಾಡ್ ವರ್ಡ್ಸ್ ಎಲ್ಲ ಕಮ್ಮಿ ಇರುವಂಥದ್ದು. ಎಷ್ಟು ಭ್ರಷ್ಟಾಚಾರದಲ್ಲಿ ಇರುವಂತಹ ಒಬ್ಬ ಪೊಲಿಟಿಷಿಯನ್ಗೆ ಗಿರಿಜಾ ಪಾತ್ರ ಒಂದು ಮಾತನ್ನು ಆಡುತ್ತೆ. ಸೊ ಅದನ್ನು ನಾನು ಹೇಳೋಕೆ ಇಷ್ಟಪಡ್ತೀನಿ. ಸರ್, ಇದೆಲ್ಲ ನಿಮಗೆ ಜನ ಕೊಟ್ಟಿರೋ ಭಿಕ್ಷೆ ಸರ್, ನನಗೆ ನಾನೇ ತಗೊಂಡಿರೋ ದೀಕ್ಷೆ. ನಿಮ್ಮದು 5 ವರ್ಷ, ನಂದು 35 ವರ್ಷ ಅಷ್ಟೇ ಸರ್ ವ್ಯತ್ಯಾಸ. Thank you, thank you so much. ಬಹುಶಃ ಹುದ್ದೆಲಿರೋರಿಗೆ ಮತ್ತು ಎಜುಕೇಷನ್ ತೊಗೊಂಡಿರೋರಿಗೆ ಇಂಥದ್ದೊಂದು ಪವರ್ಫುಲ್ ಮಾತುಗಳು ಬರೋಕ್ಕೆ ಅವಕಾಶ ಇರುತ್ತೆ. ಆದರೆ ಒಂದು ಖುಷಿ ವಿಷಯ ಏನಂತ ಅಂದರೆ, ನಾನು ನೋಡ್ದಂಗೆ ಶಿವಮೊಗ್ಗದಲ್ಲಿ ಎಲ್ಲರೂ ಇಷ್ಟೇ ಖಡಕ್ಕಾಗಿ ಮಾತಾಡ್ತಾರೆ, ಪ್ರತಿಯೊಬ್ಬರು ಇಷ್ಟೇ ಖಡಕ್ಕಾಗಿ ಮಾತಾಡ್ತೀರಾ, ಯಾವುದಕ್ಕೂ ಅಂಜ್ಕೊಳ್ಳಲ್ಲ. ಸೊ ತುಂಬ ಧೈರ್ಯವಾಗಿ, ತುಂಬ ನಿರ್ಭಯವಾಗಿ ಮಾತಾಡ್ತೀರಾ. ಸೊ ಅದು ನನಗೆ ತುಂಬ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ಶಿವಮೊಗ್ಗ ನನಗೆ ಸಖತ್ ಹತ್ತಿರ ಆಗುತ್ತೆ. ಏಕೆ ಅಂತ ಅಂದರೆ ಅದಕ್ಕೆ ನಾನು ಹತ್ತಿರದಿಂದ ನೋಡಿದಂಥ ವ್ಯಕ್ತಿ ನನ್ನ ಅತ್ತೆ, ನನ್ನ ಅವಿನಾಶ್ ಅವರ ತಾಯಿ ಕುಸುಮಮ್ಮ. ಸೊ ಅವ್ರಿಗೆ ಏನು ಅನಿಸುತ್ತೋ ಅದನ್ನು ತುಂಬ ನಿರ್ಭಯವಾಗಿ ಮಾತಾಡ್ತಾರೆ. ಸೊ ಪ್ರತಿಯೊಬ್ಬರಲ್ಲೂ ನೋಡಿದ್ದೀನಿ ನಾನು ಈ ಥರದ್ದು ಒಂದು ಕ್ವಾಲಿಟಿನ. ಮತ್ತು ಶಿವಮೊಗ್ಗ ಪರ್ಫೆಕ್ಷನ್, ಆ ಪಕ್ವತೆಗೆ ತುಂಬ ಒಂಥರ ನಾನು ಅದನ್ನು ತುಂಬ ನೋಡಿದ್ದೀನಿ ಜನರಲ್ಲಿ. ಸೊ ತುಂಬ ಖುಷಿಯಾಗುತ್ತೆ ಇದನ್ನೆಲ್ಲ ನೋಡಿದಾಗ. ಶಿವಮೊಗ್ಗ ತುಂಬ ಅಂದರೆ ತುಂಬ ವಿಶೇಷ. ನಾನು ಮಾತುಗಾರ್ತಿ ಅಲ್ಲ, ಕ್ಷಮೆ ಇರಲಿ, ನಾನು ಅಂಥ ಒಳ್ಳೆ ಮಾತುಗಾರ್ತಿ ಅಲ್ಲ. ಹಾಡು ಬಲ್ಲೆ, ಬೇಕಿದ್ರೆ ಒಂದು ಹಾಡು ಹೇಳಿ ನಾನು ಈ ಮಾತನ್ನು ಮುಗಿಸ್ತೀನಿ.
ಶರಣು ಶರಣು ಹೇಳವಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸದ್ದು ಗದ್ದಲ ಸದ್ದು ಗದ್ದಲ ಮಾಡಬ್ಯಾಡ್ರಿ ಆಟದೊಳಗ, ಸದ್ದು ಗದ್ದಲ ಮಾಡಬ್ಯಾಡ್ರಿ ಆಟದೊಳಗ. ಶರಣು ಹೇಳವ್ರಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸದ್ದು ಗದ್ದಲ ಸದ್ದು ಗದ್ದಲ ಮಾಡಬ್ಯಾಡ್ರಿ ಆಟದೊಳಗ, ಸದ್ದು ಗದ್ದಲ ಮಾಡಬ್ಯಾಡ್ರಿ ಆಟದೊಳಗ. ಸಣ್ಣ ಹುಡುಗರು ನಾವು ಬಣ್ಣ ಹೆದರರು, ಚೆನ್ನಾಗಿ ಕೇಳೋರೆ ನಮ್ಮ ಕವನ. ಸಣ್ಣ ಹುಡುಗರು ನಾವು ಬಣ್ಣ ಹೆದರರು, ಚೆನ್ನಾಗಿ ಕೇಳರೆ ನಮ್ಮ ಕವನ. ಶರಣು ಹೇಳವ್ರಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸದ್ದು ಗದ್ದಲ ಸದ್ದು ಗದ್ದಲ ಮಾಡಬ್ಯಾಡ್ರಿ ಆಟದೊಳಗ, ಸದ್ದು ಗದ್ದಲ ಮಾಡಬ್ಯಾಡ್ರಿ ಆಟದೊಳಗ. Thank you. ನಾವೆಲ್ಲ ನಾಟಕ ಮಾಡುವಾಗ ಮತ್ತು ಅಂದರೆ ಒಂದು ರಂಗದಲ್ಲಿ ನಾವು ವೇದಿಕೆ ಮೇಲೆ ಏನೇ ಪರ್ಫಾರ್ಮ್ ಮಾಡಬೇಕಾದ್ರೂ ತುಂಬ ಗಲಾಟೆಗಳಿರುತ್ತೆ. ಎಲ್ಲ ಅಡ್ಜಸ್ಟ್ ಆಗೋವರೆಗೂ ತುಂಬ ಗಲಾಟೆ ಮಾಡ್ತಿರ್ತಾರೆ. ತಿಂಡಿ ಪೊಟ್ಟಣ ಎಲ್ಲ ತಂದಿರ್ತಾರೆ, ಅದನ್ನೆಲ್ಲ ಕರ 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 ಮಾಡ್ತಿರ್ತಾರೆ. ಸೊ ಮಕ್ಕಳನ್ನ ಕೂರಿಸ್ತಿರ್ತಾರೆ, ದೊಡ್ಡವ್ರನ್ನ ಆಚೆ ಈಚೆ ಮಾಡ್ತಿರ್ತಾರೆ. ಈ ಗಲಾಟೆ ಮಧ್ಯದಲ್ಲಿ ನಮ್ಮಂಥ ಬಡ ಕಲಾವಿದರು ಒಂದು ನಿವೇದನೆ ಮಾಡೋದು, ದಯವಿಟ್ಟು ನಿಮಗೆಲ್ಲ ಶರಣು ಹೇಳ್ತೀವಿ, ದಯವಿಟ್ಟು ಗದ್ದಲ ಮಾಡದೆ ನಮ್ಮ ಒಂದು ಈ ಪ್ರದರ್ಶನನ ನೀವು ನೋಡಬೇಕು, ಆಶೀರ್ವಾದ ಮಾಡಬೇಕು ಅಂತ ಒಂದು ಹಾಡಿನ ಮೂಲಕ ಕೇಳ್ಕೊಳ್ಳುವಂಥ ಹಾಡಿದು ರಂಗಭೂಮಿ ಗೀತೆ, ಸೊ ರಂಗಗೀತೆ. Thank you so much ಇದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. Thank you very much sir. ಇದಕ್ಕೆ ಕಾರಣರಾದಂತಹ ಎಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ದಸರಾ ಚಲನಚಿತ್ರೋತ್ಸವ 2024 ಏನು ನಡೀತಾ ಇದೆ, ಇದು ಇನ್ನೂ ಅದ್ಧೂರಿಯಾಗಿ ನಡೀಲಿ. ಇದು ಎರಡನೇ ದಿನದಲ್ಲಿದ್ದೀವಿ, ಮುಗಿಯೋವರೆಗೂ ಇನ್ನೂ ಅದ್ಧೂರಿಯಾಗಿ ನಡೀಲಿ. ನೀವೆಲ್ಲ ಯುವಕರು ಏನೇನಿದ್ದೀರಾ ಈ ಸಂಭ್ರಮ ಸಡಗರದಲ್ಲಿ ಭಾಗಿಯಾಗಿ, ನಿಮ್ಮದೇ ಮನೆ ಹಬ್ಬ ನಡೀತಿದೆ ಅನ್ನೋ ಥರ ಭಾಗಿಯಾಗಿ. ಯಾಕೆ ಅಂತಂದರೆ ಸಾಹಿತ್ಯ, ಕಲೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾಡ ಹಬ್ಬ, ನಮ್ಮ ಊರಿನ ಹಬ್ಬ ಏನೇ ನಡೆದ್ರು ನಾವು ಮುಂದೆ ನಿಂತು, ಹೇಗೆ ಗಣೇಶ ಹಬ್ಬ ಅದು ಇದು ಎಲ್ಲ ಮುಂದೆ ನಿಂತು ನಾವು ಎಕ್ಸ್ಟ್ರಾ ಎನರ್ಜಿ ಹಾಕಿ ನಾವು ಅದನ್ನು ಆಚರಣೆ ಮಾಡ್ತೀವೋ, ಪ್ರತಿಯೊಬ್ಬರು ತಮ್ಮದೇ ಮನೆಯ ಒಂದು ಹಬ್ಬ ನಡೀತಾ ಇದೆ ಅನ್ನೋ ಹಾಗೆ ಭಾಗಿಯಾಗಿ ಇನ್ನೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಜನಗಳು ಸೇರೋ ಹಾಗೆ ದಯವಿಟ್ಟು ನನ್ನದೊಂದು ರಿಕ್ವೆಸ್ಟ್, ದಯವಿಟ್ಟು ಎಲ್ಲರೂ ನೀವು ಅದನ್ನು ಮಾಡಬೇಕು. ವಿದ್ಯಾರ್ಥಿಗಳು, ಯುವಕರು ಯಾರ್ಯಾರಿದ್ದೀರಾ ಎಲ್ಲರಿಗೂ ನನ್ನ ಒಂದು request. Thank you so much. ಸ್ವಲ್ಪ ಜಾಸ್ತಿ ಮಾತಾಡಿದೆ ಅನಿಸುತ್ತೆ. Thank you very very much ಎಲ್ಲರಿಗೂ.
ಕನ್ನಡನ ಬೆಳೆಸೋಣ, ಕನ್ನಡನ ಉಳಿಸೋಣ, ಕನ್ನಡ ಚಿತ್ರರಂಗದ ಅಲ್ಲಿ ಬರುವಂತಹ ಅದ್ಭುತ ಸಿನಿಮಾಗಳು ಏನಿದೆ ಅದು ಎಲ್ಲವನ್ನ ಗೆಲ್ಲಿಸೋಣ. ನಿಮ್ಮ ಆಶೀರ್ವಾದ ಕಡೇ ತನಕ ಕನ್ನಡ ಚಲನಚಿತ್ರದ ಮೇಲೆ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. Thank you very much.